ಹೇಳ್ರಿ ನೋಡೋಣ.
ಒಬ್ಬ ಎದುರು ನಿಂತವ.
ಏನ್ ನಿಮ್ಮದ ಉದ್ರೋದಂಗ್ ಮಾಡ್ತಿರಲ್ಲ ಯಪ್ಪ.
ಈ ಕೂಡ್ಲೆ ನಿನ್ನ ಲಗ್ನ ಆಗ್ಬೇಕು ಅಂತ ಓಡಿ ಹೋಗ್ಯಾನಲ್ಲ, ಅವನೇ ರೋಗಿ ಅದಾನ.
ಹಾ, ಅಯ್ಯೋ ಪಾಪ.
ನಿಮ್ಮ ಅಪ್ಪನ ಕೈ ಹಿಡ್ಕೊಂಡು ಸರ್ಕಾರ ರೊಕ್ಕ ಹೊಡ್ಕೊಂಡು ನಿನ್ನ ನಿತ್ಯ ಕಾರ್ಲ ತೀರ್ಸ್ಬೇಕು ಅಂತ ಇದಾನಲ್ಲ, ಅವನೇ ಭೋಗಿ ಅದಾನ. ನಿನ್ನ ಮನಸ್ಸು ಯಾರ ಮೇಲೆ ಐತಿ ಅಂತ ಸ್ವಲ್ಪ ಹೇಳ್ತೀಯ?
ನಾರಾಯಣ ಪುನರ್ ಪುನರ್
ಬ್ಯಾಡಾಗಿದ್ ಬಿಡ್ರಿ, ನಾನು ರವಿನ ಮದುವೆ ಆಗ್ಬೇಕಂತೇಳಿ ಬಹಳ ಪ್ರೀತಿ ಮಾಡಕತ್ತಿದ್ದೆ.
ತಡಿಯವ, ಅವನ್ ಬಗ್ಗೆ ಸ್ವಲ್ಪ ನೋಡಿ ಹೇಳ್ತೀನಿ.
ಬರ್ಲಿ ಬರ್ಲಿ ದಟ್ಪಟ್ಟು
ಬುರ್ರ್.
ಕೂಡ್ತಾ ಇಲ್ಲ, ಕೂಡ್ತಾ ಇಲ್ಲ, ಅವನ್ ಜಾತಕ ನಿಂಗ ಕೂಡ್ತಾ ಇಲ್ಲ. ಅವನಿಗೆ ಹುಚ್ಚನರಿ ರೋಗ ಐತೆ.
ಬೂಟ್ ಇಲ್ಲ. ಹಾ,
ರಾತ್ರಿ ಲೈಟ್ ಆದ್ರೆ ಸಾಕು ಮಲಗದವ್ರನ್ನ ಕೊಚ್ಚಕ್ ಹೋಗ್ತಾನ.
ಕುನ್ನಿಕ್ ಮಗ ಬಿಡ್ತಾನೆ.
ಅವನು ಮರ್ತು ಬಿಡು ನೀನು, ಅವನು ಮರ್ತು ಈ ರಾಮನ್ ಕೂಡ ಜೀವನ ಮಾಡು.
ಅಯ್ಯಯ್ಯ, ಅಲ್ಲ ಈ ಗುರುಗಳು ಹಿಂಗ ಹೇಳ್ತಾರಲ್ಲ, ಹಂಗಾರ ನಾ ಈಗ ಹೆಂಗ್ ಮಾಡ್ಲಿ?
ಎಂತ ಮೇಲೆ ತಪ್ಸ್ಕೊಂಬಂದೆ.
ಏನು ಮಾಡಬೇಡ, ರವಿ ಮರ್ತು ಆ ರಾಮನ್ ಕೂಡ ಜೀವನ ಮಾಡು.
ಆ ರಾಮ ಎಲ್ಲದಾನ.
ಅಂದ್ರ ರಾಮನ್ ಕಟ್ಕೊಂಡ್ರ ನನ್ ಜೀವನ ಚಂದ ಇರ್ತತ.
ಇಲ್ಲ ಇಲ್ಲ,
ಸುಮ್ನೆ ವನವಾಸ.
ಚಂದ ಇರ್ತೈತೆ. ತಗೋ ಈ ಬಾಂಗ್ಲಾ ಬೇರು,
ಕಾಯಪ್ಪರ್ ಮಾಡಿದ ಕಾಯಪ್ಪರ
ಬೇರ
ಈ ಬೇರು ಆ ರವಿಗ್ ತೋರ್ಸು, ಅವ್ ಗಪ್ ಚುಪ್ ಆಗ್ತಾನ.
ಅದ್ಯಾವ್ದ?
ಅಲ್ಲ, ಈ ಬೇರೆ ನಮಗ್ ಕೊಟ್ರ ನಿಮಗ
ಅದು ಬೇರೆ ಐತಿ, ಸದ್ಯಕ್ಕೆ ಇಟ್ಕೋ, ನಾಳೆ ಬೇರೆ ಕೊಡ್ತೀನಿ.
ಕೊಟ್ರಿ
ಈಗ ಸದ್ಯಕ್ಕೆ ಈ ಬೇರೆ ಇಟ್ಕೊಂಡು ಅವ್ನ್
ಅಲ್ರಿ?
ರಂಡೇಟ್ ಬೇರೆ ಬೇರೆ
ತೋರ್ಸ್ಬಿಡು.
ಅವನ್ ಕೈಲಿ ಮತ್ತೊಂದ್
ಕೊಡ್ತಾನವ.
ಆ ರವಿ ಗಪ್ ಚುಪ್ ಆಗ್ತಾನ, ಆ ರಾಮನ್ ಕೂಡ ಜೀವನ ಮಾಡು ನೀನು.
ಬೇರೆ ಅದ, ಅವನ್ ಕೈಲಿ ಮತ್ತೊಂದ್ ಬೇರು, ಮತ್ತೊಂದ್ ಬೇರು, ಮತ್ತೊಂದು.
ಅಲ್ರಿ ಅಪ್ಪಾರ, ದಿನಕ್ಕೆ ಒಂದೊಂದ್ ಬೇರ್ ತರ್ತೀರಂದ್ರ ನಿಮ್ಮ ಅಂತಕ್ಕೆ ಬೇರಿನ ಗಿಡ ಐತೇನ್ರಿ?
ಹೌದು, ಅವನ್ ಬೇರೆ ಗಿಡ ನೆಟ್ಟಾನೆ
ಬೇರೆದು ಕೂಡ ಐತೆ ತಂಗಿಯವ್ವ. ಈಗ ನೀನು ನಿನ್ನ ಹಣೆ ಬರ ಸರಿ ಮಾಡಿನಿ, ನಡಿ
ಹಾ, ಎಲ್ಲಿಗೆ ಹೋಗುಣ್ರಿ?
ಮನೆಗೆ.
ಹೋಗ್ ನೀನು ಮುಂದಿನ ಕೆಲಸ ನೋಡು, ರಾಮನ ಕೈ ಹಿಡಿಯೋದ ಚಿಂತೆ ಮಾಡು.
ಆಯ್ತು ತಗೋರಿ, ಹಂಗ ಮಾಡ್ತೀನಂತ. ರಾಮ ಅವ ಯಾಕೆ ಕಾಡಿಗೆ ಹೋದ್ನೆ, ನಾವ್ ಎಲ್ಲಿ ಹಿಡ್ಕೊಂತ ಹೋಗ್.
ತಟ್ಪಟ್ಟಡು
ಇಲ್ಲ ಇದ್ದಾನವ
ತಟ್ಪಟ್ಟಡು ನವೀನಣ್ಣ.
ಕುಂಟಿದ್ದಲ್ಲಿ.
5 ಗಂಟೆ ಆಯ್ತು, ದಾವಣಗೆರೆ ಬಸ್ ಬಂತು, ಊತರ್ಕೋನೆ
ನಿತ್ಯವೂ ಸರ್ವ ಸುಖವನ್ನು ಅನುಭವಿಸಿ ನಿತ್ಯವೂ ಆನಂದವಾಗಿರುವ ನಿತ್ಯಾನಂದ ಸ್ವಾಮಿಗಳಿಗೆ ನಮೋ ನಮಃ.
ಹಾ, ಅವ ಅಲ್ಲಿಲ್ವಾ?
ತಥಾಸ್ತು ಭಕ್ತರೇ, ತಥಾಸ್ತು. ಎಚ್ಚರ ಕಾಲದಾಗ ಎಚ್ಚರದಿಂದ ಬಾಳೆ ಮಾಡಿದವನೇ ಬಹುದೂರ್ ಗಂಡು.
ಕರ್ಕಿ ಸ್ವಾಮಿ.
ತಲೆ ಕೊಟ್ಟಿಂದ ಕೆಲಸ ಮಾಡಬೇಕು, ನಾಲಿಗೆ ಕೊಟ್ಟಿಂದ ಆಡಿ ಕೊಡಬೇಕು, ಕೈ ಕೊಟ್ಟಿಂದ ಕೆಲಸ ಮಾಡ್ಬೇಕು ನೋಡ್ರಿ.
ಇದೇನ್ ಒಗಟೈತ್ರಿ ಅಜ್ಜಾರ, ಸ್ವಲ್ಪ ಬಿಡ್ಸಿ ಹೇಳ್ರಿ.
ಲೇ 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 ಸ್ವಾನ, ನಮ್ಮೂರು ದೇವ್ರ ಕೋಣ, ನನಗ ಒಂದು ತಿಳಿವಲ್ದು ಜಾಣ. ಇದ್ರಾಗ ಏನೋ ಐತೆ ನಮ್ಮೂರ್ನ ಅನೇಕ ಜನರ ಪ್ರಾಣ.
ಏನ್ರಿ ಸೀತಾಪತಿ ಅವರ, ಸ್ವಲ್ಪ ಬಿಡಿಸಿ ಕೇಳಿ.
ಬಾರಪ್ಪ ಈ ಕಡೆ. ಅಜ್ಜಾರ, ನಮ್ಮದಟ್ಟು ಕೋರ್ಸ್ ನಿಮ್ಗೆ ಒಪ್ಸೇವಿ, ನಿಮ್ಮ ಕೋರ್ಸ್ ನಮಗೇನು ಅಂತ ಬಿಡಿಸಿ ಹೇಳ್ರಲ್ಲ.
ನಮಗೆಲ್ಲ ಅರ್ಥವಾಗಿದೆ ಭಕ್ತ, ಈ ನಿನ್ನ ನಿಸ್ವಾರ್ಥದ ಮಾತು. ಮಾಂತ್ರಿಕ, ನೀ ಹೊಂದಿರುವ ನಿನ್ನ ಬಾಹುಬಲ, ನಿನ್ನ ತೇಜಸ್ಸು, ನಿನ್ನ ಹುಮ್ಮಸ್ಸು, ಮುಂದೆ ಗುರಿ ಇಟ್ಟಿರುವ ನಿನ್ನ ತೇಜಸ್ಸು ಯಾಕೋ ಪೈಲ್ವಾನ್ ನಿಂತಲ್ಲಿ ಓಡಿಸುವ.
ಹೌದು, ನಿಜವಿದೆ, ನಾನು ಶ್ರೀಮಂತನಾಗಬೇಕಿದೆ.
ಶ್ರೀಮಂತ ಆಗ್ಬೇಕಂದ್ರ ಏನ್ ಮಾಡ್ಬೇಕು ಗೊತ್ತಾಯ್ತಲ್ಲ?
ಅಪ್ಪನ ಜೊತೆ ಕೆಲಸ ಹುಡುಗಿ ಕೆಲ್ಸಕ್ಕೆ ಹೋಗ್ಬೇಕು.
ಹಿಂದಿನ ವಿಷಯ ಏಕೆ ಆಚಾರ್ಯ, ಅದು ಈಗಲೂ ಇದೆ. ನನ್ನ ವೀರನ ಗೌಡ ಈ ನಾಡಿನಲ್ಲಿ ಒಡೆಯನಾಗಬೇಕಾದ್ರೆ ನಾನು ಏನೆಲ್ಲ ಮಾಡಿದ್ದೇನೆ. 101 ಕೊಲೆ ಮಾಡಿದ್ದೇನೆ. 10 ಜನ ಸ್ತ್ರೀಯರನ್ನು ಎಳೆದು ತಂದು ನನ್ನ ಗೌಡನ ಪಾದಕ್ಕೆ ಹಾಕಿದ್ದೇನೆ. 18 ಬಡ ಜನರ ಗುಡಿಸಲಿಗೆ ಬೆಂಕಿಟ್ಟು ಸುಟ್ಟಿದ್ದೇನೆ. ಮನೋಹರನಿಂದ ಶಶಿಧರನ ಮನೆ ನಿರ್ವಂಶ ಮಾಡಲು ಪ್ಲಾನ್ ತಯಾರಿಸಿದ್ದೇನೆ. ಅಷ್ಟೇ ಅಲ್ಲ, ಗೌಡರಿಂದಲೇ ಧರ್ಮರಾಜನ ಹೆಂಡತಿಯ ಕೊಲೆ ಮಾಡಿಸಿ ಅದರ ಆಪಾದನೆಯು ಧರ್ಮರಾಜನ ಮೇಲೆ ಬರುವಂತೆ ಮಾಡಿ ಅವನನ್ನು ಜೈಲಿಗೆ ಕಳುಹಿಸಿದ್ದೇನೆ. ಲಕ್ಷ್ಮಿಯನ್ನು ಬೀರನ ಮನೆಯಿಂದ ಕರೆತರಲು ಹೊರಟಿದ್ದೇನೆ. ಸ್ವಾಮೀಜಿಯವರ, ಅಷ್ಟೇ ಅಲ್ಲ, ಈ ದಿನವೇ ಭೂಮಿಗಾಗಿ ಬೀರನ ಕೊಲೆ ಮಾಡ್ತೀನಿ.
ಹೌದು, ಇಷ್ಟೆಲ್ಲ ನಿನ್ನ ಗೌಡರಿಗಾಗಿ ಮಾಡಿದ್ದೆ ನಿಜ. ನಿನಗಾಗಿ ಏನೂ ಬೇಡವೇನೋ? ಆಸ್ತಿ ಬೇಡವಾ, ಹಣ ಬೇಡವಾ, ಮುಂದೆ ಸಂಸಾರಕ್ಕೊಂದು ಹೆಣ್ಣು ಬೇಡವೇನೋ ಪುಣ್ಯಾತ್ಮ?
ಹೌದು, ನಿಜವಿದೆ. ಆ ಗೌಡ ಸಂಪತ್ನ ನಾನ್ ಹೆಂಗಾರ ಮಾಡಿ ಬೇಕು.
ಹಂಗ ಬಾರಪ್ಪ ದಾರಿಗೆ.
ಆದ್ರೆ ಅದನ್ನ ಹೆಂಗ್ ಪಡೀಲಿ? ಆ ಗೌಡ್ರನ್ನ ಕೊಲೆ ಮಾಡ್ಲಿ, ಇಲ್ಲ ಅವರ ಸಂಪತ್ತನ್ನು ಕದಿಯಲಿ? ಏನು ಮಾಡ್ಲಿ?
ಏನು ಮಾಡ್ಬೇಡಪ್ಪ, ತಗೋ ಈ ಬಾಂಗ್ಲಾ ಬೇರು. ಈ ಬಾಂಗ್ಲಾ ಬೇರು ಆ ನಿನ್ನ ಗೌಡ್ಗೆ ತೋರ್ಸು, ಅವನು ಗಪ್ ಚುಪ್ ಆಗ್ತಾನ. ಬೇಕಿದ್ರೆ ಟೆಸ್ಟ್ ಮಾಡಿ ನೋಡು, ಆ ಬೇರಿನ ಮಹತ್ವ ಏನೈತಿ ಅಂತ ಗೊತ್ತಾಗುತ್ತೆ ನಿನ್ಗ.
ಹೌದು, ಇದರ ವಾಸನೆ ತಗೊಳ್ತಾನೆ ನನ್ನ ಬಾಯಿ ಗಪ್ಚುಪ್ಪಾಗಿ ಇದ್ರ ಹಿಂದನೇ ಸುತ್ತಬೇಕು ಅನಿಸ್ತಾ ಇದೆ.
ಬೇರ್ ತೋರ್ಸು, ಆ ಗೌಡ ಗಪ್ ಚುಪ್ ಆಗ್ತಾನ. ತಿರುಗಿಸಿ ತಿರುಗಿಸಿ ಬೇರನ್ನ ಹೋಗಿ ಅವನ್ ಸಂಪತ್ತು ಜಗಿ.
ಆಮ್ಯಾಲ.